ಆಗಲೇ ಹೇಳ್ದಂಗೆ ಹೇಗೆ Friends ಆದ್ವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಹೇಗೆ ದೊಡ್ಡವರಾಗಿ ಕಾಲೇಜ್ ಮುಗಿಸಿದ್ವಿ ಅನ್ನೋದು ಗೊತ್ತಾಗ್ತಾ ಇಲ್ಲ, ಹಾಗೆ ಹೇಗೆ ಜವಾಬ್ದಾರಿಗಳನ್ನ ತಗೊಂಡು ದೂರ ಆಗ್ತಿದ್ವಿ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹೋಗ್ಬೇಕು ಕಣೋ.
ಹೇ ಯಾಕೋ?
ಮನು ಆಡ್ಬಾ.
ಲೋ ಮಾರುತಿ, ಹಿಂಗೆ ಅರ್ಧಕ್ಕೆ ಹೋದ್ರೆ ಹೆಂಗಲ್ಲ?
ಲೋ ಶಂಕರ, ನಾನು ಹೇಳಿದ್ನಲ್ಲ ನಾಲ್ಕೂವರೆಗೆ ಹೋಗಿ.
ಅಪ್ಪೇ, ಈಗಲೇ ಹೇಳ್ತೀನಿ ಕಣ, ಯಾರು ಆಡೋಂಗಿಲ್ಲ.
ಅಣ್ಣ ಒಂದು ಐದು ನಿಮಿಷ ಅಣ್ಣ. ಲೋ ಮಾರುತಿ, ಹಿಂಗೆ ಅರ್ಧಕ್ಕೆ ಹೋದ್ರೆ ಹೆಂಗಲ್ಲ?
ಶಂಕರ, ನಾನು ನಿಂಗೆ ಹೇಳಿಲ್ವೇ ನಾನು ನಾಲ್ಕೂವರೆಗೆ ಹೋಗಬೇಕು ಅಂತ?
ಬಿಡು, ಐದು ಗಂಟೆಗೆ ಹೋಗಿವಂತೆ, ಐದುವರೆಗೆ ತಾನೇ ಟ್ರೈನ್ ಇರೋದು. ಅವನಿಗೆ ಫೋನ್ ಮಾಡೋಕೆ ಹೇಳಿ ರೆಡಿ ಆದಾಗ.
ನಾನು ಅವನ ಜೊತೆ ಇರಬೇಕು ಅಂತಲೇ ಅರ್ಧ ಗಂಟೆ ಮುಂಚೆ ಹೋಗ್ತಾ ಇರೋದು.
ಲೋ ಮಾರುತಿ, ಅರ್ಥ ಮಾಡ್ಕೊಳ್ಳಲ್ಲ ಪ್ಲೀಸ್. ಅಲ್ಲ ಲೋ ಮಾರುತಿ, ಬೆಟ್ಟಿಂಗ್ ಮ್ಯಾಚ್ ಕಣೋ, ಕಾಲೇಜ್ ಟೈಮಿಂದನೂ ಅವ್ರ ಮೇಲೆ ಗೆದ್ದೇ ಇಲ್ಲ ನಾವು. ಇದೊಂದು ಮ್ಯಾಚ್ ಮುಗಿಸ್ಕೊಟ್ಬಿಟ್ಟು ಹೋಗಲ್ಲ.
ಶಂಕರ, ಮತ್ತೆ ಯಾವಾಗ ಬೇಕಾದರೂ ಕರಿ ಬರ್ತೀನಿ, ಆದರೆ ಇವಾಗ ಹೋಗಲೇಬೇಕು.
ಲೋ ಕಾಲೇಜ್ ಹುಡುಗರೆಲ್ಲ ಒಟ್ಟಿಗೆ ಸೇರಿದ್ದೀವಿ, ಇವತ್ತೇ ಹೋಗ್ಬೇಕು ಅಂದ್ರೆ ಹೆಂಗಲ್ಲ?
ಇದಕ್ಕೆ ನೀನು ಕರೆದಾಗ ಬರಲ್ಲ ಅಂದಿದ್ದು ನಾನು.
ಲೋ ಇರು, ಹೋಗಿವಂತೆ. ಇನ್ನೂ ಒಂದು ಒಂದೂವರೆ ಗಂಟೆ ಟೈಮ್ ಐತಾನೆ, ಒಂದು ಅರ್ಧ ಗಂಟೆ ಆಡ್ಬಿಟ್ಟು ಹೋದ್ರೆ ಏನು ಸಾಯಲ್ಲ ನೀನು.
ಇಲ್ಲ ಕಣೋ, ನಾನು ಹೋಗಲೇಬೇಕು.
ನಮಗೇನು ಬೆಲೆನೇ ಇಲ್ವೇನೋ?
ನಿನಗೆ ನಮ್ಕಿನ್ನ ನಿನ್ನ ಸ್ಕೂಲ್ ಫ್ರೆಂಡ್ಸೇ ಹೆಚ್ಚಾಗೋದ್ರೇನೋ? ನಾವು ಇಷ್ಟು ಬೇಡ್ಕೊಂಡ್ರು ಓಡ್ತಿದ್ದೀನಿ ಅಂತಿದ್ಯಾ? ನಮ್ಮಷ್ಟು ಒಳ್ಳೆ ಫ್ರೆಂಡ್ಸ್ ಸಿಗಲ್ಲ ನೋಡಿ ನಿಂಗೆ.
ಇಲ್ಲ ಕಣ್ರೋ, ನಾನು ಹೋಗಲೇಬೇಕು.
ಲೋ ರಿಕ್ವೆಸ್ಟ್ ಮಾಡ್ತಾ ಇಲ್ವಾ ಇಲ್ಲಿ? ಇರು ಹೋಗಿವಂತೆ, ನಾವು ಕಾಲೇಜ್ ಟೈಮಿಂದ ಜೊತೆಗೆ ಇದ್ದೀವಿ ತಾನೆ. ಅವನ ಹತ್ರಕ್ಕೆ ಹೋಗ್ಬೇಕು ಅಂದ್ರೆ ನೀನು ಅವನ ಹತ್ರಕ್ಕೆ ಯಾಕೆ ಹೋಗ್ಬೇಕು ನೀನು?
ರಾಗನ್ನ ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಕೊನೆಗೂ ಅವನಿಗೆ ಗೋವಾದಲ್ಲಿ ಅವನು ಅನ್ಕೊಂಡಿದ್ದ ಕಂಪ್ನಿಲೇ ಕೆಲಸ ಸಿಕ್ತು. ಮನೇಲಿ ನಾನು ರಾಗನ್ ಜೊತೆ ಇದ್ದೀನಿ ಅಂದರೆ ಸಾಕು, ಒಂದು ಮಾತು ಹೆಚ್ಚು ಕೇಳಿದೆ ಸುಮ್ಮನಾಗೋರು. ಅಷ್ಟು ನಂಬಿಕೆ ಅವನ ಮೇಲೆ. ರಾಗ ನಂತರ ಅಲ್ಲ, ಅವನೊಂಥರ ಶಿಸ್ತು. ಅವನೆಲ್ಲೇ ಇದ್ರೂ ಚೆನ್ನಾಗಿರ್ತಾನೆ.
ಅವನಿಗೆ ನನ್ನ ಹತ್ರ ಬೈಸ್ಕೊಳ್ಳೋದಂದ್ರೆ ಇಷ್ಟ ಅನಿಸುತ್ತೆ. ಬೇಕು ಅಂತನೇನಾದರೂ ಮಾಡ್ತಾ ಇರ್ತಾನೆ.
ಓಯ್ ಮಗ, ನಿನಗೆ ಕಾಲ್ ಮಾಡ ಅಂತಿದ್ದೆ, ಕರೆಕ್ಟ್ ಟೈಮಿಗೆ ಬಂದಿದ್ಯಾ ನೋಡು.
ಮಗ ರೆಡಿನೇ ಆಗಿಲ್ವಲ್ಲೋ ನೀನಿನ್ನೂ? ಏ ಟೈಮ್ ಆಗೈತೆ, ರೆಡಿ ಆಗಲ್ಲೋ ಬೇಗ.
ಆಗೋಯ್ತು ಮಗ, ಬಟ್ಟೆ ಹಾಕೊಳ್ಳೋದಷ್ಟೇ ಇರೋದು. ಅಲ್ಲ ಕಣೋ, ಟ್ರೈನ್ ಬರೋಕ್ಕಿನ್ನೂ ಅರ್ಧ ಮುಕ್ಕಾಲು ಗಂಟೆ ಇದೆ, ನೀನು ಯಾಕೆ ಹಿಂಗೆ ಕುಣಿತಿದ್ಯಾ?
ಲೋ, ನಾವು ರೈಲ್ವೆ ಸ್ಟೇಷನ್ಗೆ ಇನ್ನೂ ನಾಲ್ಕರಿಂದ ಐದು ಕಿಲೋಮೀಟ್ರ್ ಹೋಗಬೇಕು. ಕಡಿಮೆ ಅಂದರೂ ಹದಿನೈದು ನಿಮಿಷ ಅಂತೂ ಆಗುತ್ತೆ. ಏ ಇದೇನಾ ಬ್ಯಾಗು?
ಹಾಂ, ಏನು ಮಗ ಇವತ್ತು ಹೆಲ್ಪೆಲ್ಲ ಮಾಡಿಕೊಡ್ತಿದ್ಯಾ?
ಹಾಂ, ತಾವು ಸ್ವಲ್ಪ ಜಲ್ದಿ ತೊಲಗಲಿ ಅಂತ.
ಮಾರುತಿ ತಗೋ ಟೀ ಕುಡಿ.
Thanks aunty.
ಎಲ್ಲ ಇಟ್ಟಿದ್ಯಲ್ಲ ಮಗ?
ಹ್ಞೂ ಹೌದು, ಅಂಕಲ್ ಎಲ್ಲಿ?
ಡ್ಯೂಟಿ.
ಯಾಕೆ?
ಮೊನ್ನೆ ಮಾವನ ಮದುವೆಗೆ ರಜೆ ಹಾಕಿದ್ರಲ್ಲ, ಅದಕ್ಕೆ ರಜಾ ಕೊಟ್ಟಿಲ್ಲ ಅಂತೆ.
ಹೌದಾ, ಬಿಡು ಪರವಾಗಿಲ್ಲ.
ನಾನು ರೆಡಿ ಮಗ, ಹೋಗೋಣ?
ಹ್ಞೂ
ಹಾಂ, ಹೊರಟಿದ್ದೆ. ಹಲೋ, ಹಾಂ ಅಪ್ಪ, ಹೋಗಿ ಬರ್ತೀನಿ. ಹ್ಞೂ, ಮಾರುತಿ ಬಂದಿದ್ದಾನೆ ಡ್ರಾಪ್ ಮಾಡೋಕ್ಕೆ. ಹ್ಞೂ, ಅಮ್ಮನೇ ಬಾಕ್ಸ್ಗೆ ಹಾಕಿಡ್ತು, ಉಪ್ಪಿನಕಾಯಿ ಹಾಕಿಡ್ತು. ಹುಷಾರು, ಆಗಾಗ ಬರ್ತಾ ಇರ್ತೀನಿ. ಇವತ್ತಪ್ಪನೂ ಮನೇಲಿದ್ದಿದ್ರೆ ಚೆನ್ನಾಗಿರೋದಲ್ಲ.
ಹೌದು ಮಗ.
ಅಪ್ಪನಿಗೆ ಬಾಡಿ ಚೆಕಪ್ ಮಾಡ್ಸೋಕೆ ಹೇಳಿದ್ದಾನೆ ಮುಂದಿನ ತಿಂಗಳು, ಕರ್ಕೊಂಡೋಗಿ ಬರೋ, ಅವ್ರಿಗೆ ಗೊತ್ತಾಗಲ್ಲ.
ಅಂಕಲ್ ವಿಷಯನ ನನಗೆ ಬಿಡು, ನಾನೆಲ್ಲ ನೋಡ್ಕೊತೀನಿ. ಅವ್ರಿಗೆ ನನ್ನ ಜೊತೆಗೆ ಆಸ್ಪತ್ರೆಗೆ ಹೋಗಿ ಬರೋದಂದ್ರೆ ಇನ್ನೂ ಈಸಿ. ನೀ ಏನು ತಲೆ ಕೆಡಿಸ್ಕೋಬೇಡ.
Thanks ಮಗ.
ಏ Friendship ಮಗ, thanks ಎಲ್ಲ ಯಾಕೆ.
Thank you ಮಗ, ನನ್ನೆಲ್ಲ ಚೈಲ್ಡ್ಹುಡ್ ದಿನಗಳನ್ನ ಖುಷಿಯಿಂದ ಕಳೆಯೋಗೆ ಮಾಡಿದ್ದಕ್ಕೆ.
ಬಾ, ದೇವಸ್ಥಾನ ಕೈ ಮುಕ್ಕೊಂಡು ಹೋಗೋಣ.
ಟೈಮ್ ಆದರೆ
ನೀನು ಬೇಗ ಎತ್ತಕೊಂಬಂದಿರೋದೇ ಅದಕ್ಕೆ. ರಾಗ, ಈ ದೇವಸ್ಥಾನದ ಮುಂದೆ ನಿಂಗೊಂದು ಕಹಿ ಸುದ್ದಿ, ಇನ್ನೂ ಮನೆಯಲ್ಲೂ ಹೇಳಿಲ್ಲ ಇದು.
ಏನದು?
ಮುಂದಿನ ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಈ ತಿಂಗಳು ಕೊನೆಯಲ್ಲಿ ನಮ್ಮ ಫೈನಲ್ ಸೆಮಿಸ್ಟರ್ ರಿಸಲ್ಟ್ ಬಿಡ್ತಾರೆ, ಅಲ್ಲೇ ಕ್ಯಾಂಪಸ್ ಸೆಲೆಕ್ಷನ್ ಆಯ್ತಲ್ಲ, ಅಲ್ಲೇ ಹೋಗೋಣ ಅಂತ.
ಮಗ, ನಿಂಗೆ ಸೆಟ್ ಆಗಲ್ಲ ಕಣೋ.
ಗೊತ್ತಲ್ವ ನನ್ನ ಕಮಿಟ್ಮೆಂಟ್ಸ್ ನಿನಗೆ?
ಹೋಟೆಲ್ ಮಾಡ್ತೀನಿ ಅಂದಲ್ಲ, ಅದನ್ನೇ ಮಾಡು. ಒಂದು ಸ್ವಲ್ಪ ದಿನ ದುಡ್ಡಲ್ಲಿ ಏನಾದರೂ ಆದರೆ ಹೆಲ್ಪ್ ಮಾಡ್ತೀನಿ. ಸುಮ್ಮನೆ ಎಲ್ಲರ ಥರ ಕೆಲ್ಸಕ್ಕೆ ಹೋಗಬೇಡ ಮಗ.
ಹೋಟ್ಲು ಮಾಡೋದು ಪಕ್ಕ, ಆದರೆ ಸದ್ಯಕ್ಕಂದರೆ ನನ್ನ ಹತ್ರನೂ ಏನೂ ಇಲ್ವಲ್ಲ ಮಗ.
ಸರಿ, ಒಂದು ಸ್ವಲ್ಪ ದಿನ ಆದಮೇಲೆ ಏನಾದರೂ ಮಾಡಬೇಕು.
ಮಾಡಬೇಕು, ದೊಡ್ಡದಾಗೆ ಪ್ಲ್ಯಾನ್ ಮಾಡಬೇಕು. ಒಂದು ವರ್ಷದಲ್ಲೇ ಅಂದ್ಕೊಂಡಂಗೆ ಪ್ರಾರಂಭ ಮಾಡಬೇಕು. ಅದರಲ್ಲಿ ಒಳ್ಳೆ ದುಡ್ಡು ಮಾಡಬೇಕು, ಬಂದಿದ್ದ ದುಡ್ಡಲ್ಲಿ ಊರಾಗ ಮನೆ ಕಟ್ಟಿಸ್ಬೇಕು.
ಮನೆ ದೊಡ್ಡದಾಗಿ ಕಟ್ಸೋಣ ನೋಡಿಲಿ. ಎಷ್ಟರಲ್ಲಿ ಮಾಡೋಣ? ಸದ್ಯಕ್ಕೆ ಒಂದು ನಾಲ್ಕು ಎಕರೆ ಅನ್ಕೊಳ್ಳೋಣ.
ಇಲ್ಲಿ ನಮ್ಮನೆ ಇದ್ದರೆ ಇಲ್ಲೇ ನಿಮ್ಮನೆ ಇರಬೇಕು. ಮಧ್ಯದಲ್ಲಿ ಸ್ವಲ್ಪ ಜಾಗ ಇದ್ರೂ ಪರವಾಗಿಲ್ಲ.
ಮುಂದೆ ಈ ಜಾಗದಲ್ಲಿ ಪೂರ್ತಿ ಹೂವು ಬೆಳೆಸೋಣ.
ಹಾಂ, ಅರ್ಧ ಎಕರೆ ನಮ್ಮ ಬೆಳೆ ಬೆಳೆಸ್ಕೊಳಕ್ಕಂತ ಬಿಟ್ಟು ಇನ್ನೆಲ್ಲ ತೋಟ ಮಾಡಬೇಕು.
ತೆಂಗು, ಅಡಿಕೆ, ಮಾವು, ಹುಣಸೆ ಎಲ್ಲನೂ ಬೆಳೆಸೋಣ. ಹ್ಞೂ ಇಬ್ಬರು ನಾಲ್ಕು ನಾಲ್ಕು ಹಸು ತಗೊಳ್ಳೋಣ, ತಿಂಗಳ ಮನೆ ಖರ್ಚಿಗಾಗುತ್ತೆ.
ಹ್ಞೂ, ಅಪ್ಪ ಅಮ್ಮ ಅಂದ್ಕೊಂಡಂಗೆ ಊರಲ್ಲೇ ನೆಮ್ಮದಿಯಾಗಿ ಜೀವನ ಮಾಡಬೇಕು, ಪ್ರಶಾಂತವಾಗಿ. ಏನಂತೀಯ?
ಹ್ಞೂ ಸರಿ, ಟ್ರೈನಿಗೆ ಟೈಮ್ ಆಗುತ್ತೆ, ಹೋಗೋಣ.
ಹ್ಞೂ.
ಮಗ, ಆರ್ ಟಿ ಒ ಹತ್ರ ಕಾಫಿ ಕುಡ್ಕೊಂಡು ಹೋಗೋಣ.
ಹೇ, ಕೂತ್ಕೋ.
ರವಿ, ಮಗ ನಿಲ್ಸು, ಮಾರುತಿ ರವಿ ಇದ್ದಾನೆ ಕಣೋ, ಅನನ್ಯನೂ ಇದ್ದಾಳೆ.
ಇರ್ಲಿ ಬಾ. ನೋಡ್ದೆ ಕಣೋ.
ನೀನು ಬದಲಾಗಲ್ಲ ಕಣೋ. ಮರ್ತೇ ಇಲ್ವಲ್ಲ ನೀನು ಅವಳನ್ನ? ಇನ್ನೂ ಹಂಗೆ ಫೀಲ್ ಆಗ್ತಿದೆಯಾ? ಫಸ್ಟ್ ಕ್ರಶ್ ಅಂತನಾ?
ಕೊನೆ ಕ್ರಶ್ ಕೂಡ. ಇವಾಗ ಬಿಡು ಮಗ, ಹಂಗೆಲ್ಲ ಮಾತಾಡಬಾರ್ದು. ಅದೆಲ್ಲ ಮಾತಾಡೋ ವಯಸ್ಸು ನಮ್ದಲ್ಲ. ಅವಾಗೇನೋ ಸುಮ್ಮನೆ ಸ್ಕೂಲಲ್ಲಿ.
ಅವಳನ್ನ ಅನ್ಸುತ್ತಲ್ವಾ ನೀನು ಫಸ್ಟ್ ಸ್ಕೂಲಲ್ಲಿ ಮಾತಾಡ್ಸಿದ್ದು?
ಹ್ಞೂ, ಮೂರನೇ ಕ್ಲಾಸ್ ಅಡ್ಮಿಷನ್ ಆಗೋಗಿ ಬಂದಿದ್ದಾಗ. ಈಗಲೂ ಅಷ್ಟೇ ಮೌನವಾಗಿದ್ದಾಳೆ ಅವಳು.
ಒಳ್ಳೆ ಹುಡುಗಿ ಕಾಣೋ ಅವಳು ಅವಾಗಿಂದಾನು. ಯಾಕೇನು ಮಾತಾಡ್ಸಿಲ್ಲ ಅವಳನ್ನ?
ಏಯ್ತಲ್ಲಿ ನಾನು ಅನನ್ಯ ಒಟ್ಟಿಗೆ ಭಾಷಣ ಮಾಡಿದ್ವಿ. ಅವಳು ಗಾಂಧೀಜಿಯವ್ರ ಬಗ್ಗೆ, ನಾನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಬಗ್ಗೆ. ಅವಾಗೆ ಅನಿಸಿದ್ದು ಅವಳು ಅಷ್ಟು ಸುಂದರವಾಗಿದ್ದಾಳೆ ಅಂತ.
ಐವತ್ತಾರನೇ ಸತಿ ಹೇಳ್ತಾ ಇರೋದು ಇದನ್ನು. ಎಲ್ಲ ಆಗಲೇ ಹೇಳಿದರೆ ಚೆನ್ನಾಗಿರೋದು.
ಅವಾಗ ನಾವಿಬ್ಬರು ಇಷ್ಟು ಒಳ್ಳೆ Friends ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಅಂದರೆ ಜವಾಬ್ದಾರಿ ಇಲ್ಲ ಅಂದರೆ ಆ ವಯಸ್ಸಲ್ಲೂ ಕೂಡ ನಮಗೆ ತಲೆಯಲ್ಲಿ ಕ್ರಶು ಗಿಶು ಅಂತ ಬರುತ್ತೆ ನೋಡು.
ಇಷ್ಟೆಲ್ಲ ನೆನಪಿರೋ ನಮಗೆ ಸಡನ್ನಾಗಿ ನಾವು ಹೇಗೆ Friends ಆದ್ವಿ ಅನ್ನೋದೇ ನೆನಪಿಗೆ ಬರಲ್ಲ ಅಲ್ಲ?
ಹ್ಞೂ
ನೆನಪಾಗ್ದಿರೋದೇ ಚೆಂದ.
ಹೌದು
ಇನ್ನು ನಿನ್ನೆ ಮೊನ್ನೆ ಸ್ಕೂಲ್ ಜಾಯ್ನ್ ಆಗಿದ್ವಿ ಅನಿಸುತ್ತೆ ಅಲ್ವಾ?
ಹೌದು ಮಗ.
ನಾನು ಹೋಗ್ತಿರೋದು ಅಮ್ಮ ಕಾಲ್ ಮಾಡಿ ಹೇಳ್ದ?
ಹ್ಞೂ, ಮೊನ್ನೆನೇ ಹೇಳಿದ್ದೆ. ಹ್ಞೂ
ಏನು ಮಗ ಇದು?
ತಗೋ ನೀನು.
ಏನಕ್ಕೆ?
ಅಮ್ಮು ಮದುವೆ ಕೊಟ್ಟಿದ್ದಲ್ಲ, ಅದೇ ದುಡ್ಡು ತಗೊಳ್ಳೋ.
ಅಮ್ಮನ ನನ್ನ ತಂಗಿ ಅಂದ್ಕೊಂಡು ಕೊಟ್ಟಿದ್ದು ಮಗ ಅದು.
ನಾನು ಹಂಗೆ ಕೊಡ್ತಾ ಇಲ್ಲ, ಅಲ್ಲೇನಾದರೂ ಎಮರ್ಜೆನ್ಸಿಗೆ ಬರುತ್ತೆ ತಗೊಳ್ಳೋ.
ನೀನು ತಲೆ ಕೆಡ್ಸ್ಕೊಂಬೇಡ ಮಗ, ಅಪ್ಪ ಎಕ್ಸ್ಟ್ರಾ ಮೂರು ಸಾವಿರ ಕೊಟ್ಟಿದ್ದಾರೆ. ಇದನ್ನ ಹಂಗೆ ಯಾರ ಹತ್ರ ಇಸ್ಕೊಂಬಂದು ಅವ್ರಿಗೆ ವಾಪಸ್ ಕೊಟ್ಬಿಡು.
ಅವನ ಹತ್ರಕ್ಕೆ ಹೋಗ್ಬೇಕು ಅಂದರೆ ನೀನು ಅವನ ಹತ್ರಕ್ಕೆ ಯಾಕೆ ಹೋಗ್ಬೇಕು ನೀನು?
ಏನೋ ಶಂಕರ ಹಿಂಗೆ ಹೇಳ್ಬಿಟ್ಟೆ? ಅವ್ನು ನಿಮ್ಗಳ ಥರ ಬರೀ ನಾನು ಖುಷಿಯಾಗಿರೋದನ್ನ ಮಾತ್ರ ನೋಡ್ದವನಲ್ಲ ಅವನು.
ಹ್ಞೂ.
ಅವನ ಜೊತೆ ಗಾಡೀಲಿ ಒಂದು ರೌಂಡ್ ಹಾಕಿದ್ರೆ ಸಾಕು, ಯಾವ ಬೇಜಾರಲ್ಲಿ ಇದ್ದೆ ಅನ್ನೋದೇ ಮರ್ತೋಗ್ತಿತ್ತು. ಹಾಕ್ಕೊಳ್ಳೋ ಬಟ್ಟೆ, ಚಪ್ಪಲಿ, ಬ್ಯಾಗು ಅಷ್ಟೇ ಯಾಕೆ, ಮನೆಗೆ ಹಾಲು ಬೇಕಂತಂದ್ರೂ ಇಬ್ಬರು ಒಟ್ಟಿಗೆ ಹೋಗ್ತಿರ್ತಿದ್ವಿ. ಅಂಥದ್ರಲ್ಲಿ ಅವನು ಇವತ್ತು ಎಲ್ಲಿಗೋ ಹೋಗ್ತಿದ್ದಾನೆ ಅಂತಂದರೆ.
ಏನಾದರೂ ಎಮರ್ಜೆನ್ಸಿಗೆ ದುಡ್ಡು ಬೇಕಂದ್ರೆ ಕೇಳು ಮಗ, ಏನು ಇಂಜರಿ ಬೇಡ, ಸರಿನಾ?
ನೀನು ಅಷ್ಟೇ. ಗಾಡೀಲಿ ಪೆಟ್ರೋಲ್ ಖಾಲಿ ಆದಾಗಲೋ, ಟೈರ್ ಪಂಚರ್ ಆದಾಗಲೋ, ಅಥವಾ ಎಮರ್ಜೆನ್ಸಿಗೆ ಏನಾದರೂ ದುಡ್ಡು ಬೇಕಂದಾಗಲೋ ನೀವ್ಯಾರೂ ನೆನಪಾಗ್ತಿರಲ್ಲ ನನಗೆ. ಕಾರಣ ನೀವಲ್ಲ ಮಗ, ಅವನು ಅವನಿದಾನೆ ಅನ್ನೋ ಧೈರ್ಯ. ಕೆಲವೊಂದು ವಿಷಯಗಳನ್ನ ಅವನ ಹತ್ರ ಬಿಟ್ಟು ಬೇರೆ ಯಾರ ಹತ್ರನೂ ಹೇಳ್ಕೋಬೇಕು ಅಂತ ಅನ್ಸೇ ಇಲ್ಲ.
ನೀನು ಇಷ್ಟೊಂದು ಇಂಟ್ರೋವರ್ಟ್ ಆಗಿರಬೇಡ ಮಗ, ನನ್ನ ಜೊತೆ ಇದ್ದಂಗೆ ಎಲ್ಲರ ಹತ್ರನೂ ಬೇರೆ.
ಯಾಕೋ ಗೊತ್ತಿಲ್ಲ, ಇಷ್ಟು ದಿನಕ್ಕೆ ಇವತ್ತು ಭಯ ಆಗ್ತಿದೆ, ನಾಳೆಯಿಂದ ಅವನು ಇರಲ್ಲ ಅಂತ.
ಯಾಕ್ಲಾ ಬೇಜಾರಾಗಿದೆಯಾ? ಅನನ್ಯ ನೆನಪಿಗೆ ಬಂದ್ಲಾ?
ನೀನು ಹೇಳ್ದಲ್ಲ ನಿಮ್ಮಷ್ಟು ಒಳ್ಳೆ ಫ್ರೆಂಡ್ ಸಿಗಲ್ಲ ಅಂತ. ನಿಮ್ಮಷ್ಟು ಒಳ್ಳೆ ಫ್ರೆಂಡ್ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಅವನ ಥರ ಫ್ರೆಂಡ್ ಯಾರೂ ಸಿಗಲ್ಲ ನನಗೆ.
ಬಿಡು ಮಗ, ಅವಳಿಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ.
ಸರಿ ಬಾಯ್, ಫೋನ್ ಮಾಡು.
ಹಾಂ ಸರಿ, ಬಾಯ್.
ಅವಳಿಗಿಂತ ಒಳ್ಳೆ ಹುಡುಗಿ ಸಿಕ್ಕರು ಸಿಗ್ಬೋದು ಮಗ, ಆದರೆ ನಿನಗಿಂತ ಒಳ್ಳೆ ಫ್ರೆಂಡ್ ಯಾರೂ ಸಿಗಲ್ಲ ನನಗೆ. ಧನ್ಯವಾದಗಳು ರಾಗ, ನನ್ನ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ್ದಕ್ಕೆ, ಹುಡುಗರ ಜೊತೆ ಜಗಳ ಆಡೋಕ್ಕೆ ಹೋದಾಗ ನನ್ನ ನಂಬಿ ನನ್ನ ಹಿಂದೆ ಬಂದಿದ್ದಕ್ಕೆ, ಮತ್ತು ನನ್ನ ಬಗ್ಗೆ ನನಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನನ್ನ ನನಗಿಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಮಗ, ನನ್ನ ಬಾಲ್ಯನ ಇಷ್ಟು ಸಿಹಿ ಮಾಡಿದ್ದಕ್ಕೆ.